ಇಷ್ಟೋ ಸುಧಾರಿಸ್ಕೊಂಡಿದ್ದಾಯ್ತು. ಅಮ್ಮ ಅಡಿಕೆ ಸಸಿ ಬಡ್ಡೆ ಕುಗ್ತೈತೆ, ಎಷ್ಟು ಕುಕ್ಕೈತೆ ನೋಡ್ಕೊಂಬರೋಣ ಬನ್ನಿ. ಎಲ್ಲೈತಲ್ಲ ಪಾಪ? ಹ್ಞೂ ಹ್ಞೂ, ಹುಡುಕಲ್ವೇನ್ ಪಾಪ? ಒಣೆ ಆದಂಗ ಇಲ್ವೇನ್ ಪಾಪ ಅದು? ಎಷ್ಟು ಕುಕ್ದೆ?
ನೋಡಪ್ಪ ಎಲ್ಲ.
ಎಲ್ಲ ಒಣೆ ಆದಂಗ ಐತೆ.
ಇಲ್ಲ.
ಹ್ಮ್.
ಇದು ಒಂದೇ ಅಪ್ಪ ಹಂಗಾಯ್ತು ಹಂಗಾಯ್ತು.
ಅದು ಹಂಗೆ ಐತೆ.
ಇಲ್ಲ.
ಹ್ಮ್.
ಹ್ಞೂ, ಅದು ಹಂಗೆ ಆಯ್ತು. ಯಾಕಂದ್ರೆ ನೆಳ್ಳಗಿರೋದು ಹಂಗಾಗಿ. ಅಲ್ಗೊಂದು ಕುಕ್ಕಿದ್ದೀನಿ.
ಹ್ಮ್.
ಅದೆಂತದ ಅದು ಮೋರಿ ಆಯ್ತಲ್ಲ.
ಹ್ಞೂ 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 ಪೈಪ್ ಲೈನು.
ಮೋರಿಯಿಂದ ಹಾ?
Pipe line.
ಹ್ಞೂ, ಅಲ್ಲಿ ಏಕೊಂದ್ ಸೊಸೆ ಐತ್ ನೋಡು, ಏಕೊಂದ್ ಸಾಲು.
ಹ್ಞೂ.
ಮನೆ ತವ.
ವಾ.
ಅಲ್ಲಿಂದ ಕುಕ್ಕೆ ಮುಂದೆ ಎಲ್ಲ.
ಈಗ ನಿಂಗೆ ಏನ್ ಬೇಕು? ಏನ್ ನಾನು
ಎಳ್ನೀರ್ ತಗೊಂಬಾರಪ್ಪ ಅಂದೆ.
ಎಳ್ನೀರ್ ಬೇಕಾ? ಕಿತ್ಕೊಂಬರ್ತೀನಿ ಇರು.
ಹೋಗಿಲ್ಲ.
ಈಗ ಹೋಗ್ತೀನಿ ಇರು ಮಮ್ಮಿ, ಈಗ ನೋಡಿ, ಈಗ ಹೋಗಿ ಕಿತ್ಕೊಂಬರ್ತೀನಿ. ರೋಟಿ ಎಲ್ಲೋ ಐತೆ, ರೋಟಿ ಇಲ್ಲೇ ಐತೆ. ಓ, ಅದು ಕಟ್ಟಿಲ್ಲ. ರೋಟ್ ಕುಡ್ಲಲ್ಲಿ ಕಟ್ಬಿಟ್ಟು ನಾವೇ ಬೆಳ್ಸಿದ ಮರದಲ್ಲಿ ಎಳ್ನೀರ್ ಕಿತ್ಕೊಂಡ್ ಕುಡಿಬೇಕು ಅಂದ್ರೆ ಎಷ್ಟು ಖುಷಿ ಅಲ್ವಾ? ಈ ಬೆಂಗಳೂರು ಕಡೆ ಏನಾದ್ರು ಬಂದಾಗ ಎಳ್ನೀರು 55 ರೂಪಾಯಿ 60 ರೂಪಾಯಿ ಮಾರ್ತಿರ್ತಾರೆ. ನಮ್ಗೆ ನೋಡಿ ಹೊಟ್ಟೆ ಹುರಿದೋಗುತ್ತೆ, ನಾವ್ ಎಷ್ಟು ಅದೃಷ್ಟವಂತರು ಅನ್ಸುತ್ತೆ. ನಮ್ಗೆಲ್ಲ ಫ್ರೀ, ಎಲ್ಲ ನಾವೇ ಸಾಕಿ ನಾವೇ ಬೆಳೆದು ತಿನ್ನೋದೇ ಹಳ್ಳಿ ಜೀವನ. ನಾಟಿ ಕೋಳಿ 500 600 ರೂಪಾಯಿ ಮಾರ್ತಾರೆ. ನಾವು ನಾವೇ ಸಾಕಿ ತಿನ್ನೋದ್ರಿಂದ ಅದ್ರ ಇದೇ ಬೇರೆ. ಈಗೆಲ್ಲಪ್ಪ ಹುಡ್ಕೋದು ಇದನ್ನ? ರೋಟ್ ಕುಡ್ಲು ಕಟ್ಬೇಕೀಗ. ಕಿತ್ತೆ ಕೊಡ್ಬೇಕೀಗ. ಯವ್ವಾ.
ಸಿಂಪಲಾಗಿ ಕಟ್ಬಿಟ್ಟು ಎಳ್ನೀರು ಕೀಳಕ್ಕೆ ಮಾತ್ರ, ಕಾಯಿ ಕೀಳೋಕ್ಕೆಲ್ಲವ ಆಮೇಲೆ ಕಟ್ಕೊಂಡ್ರಾಯ್ತು. ಇದು ಚೆನ್ನಾಗಿಲ್ಲ ರೋಡ್ ಕುಡ್ಲು. ನಾವು ಅಮ್ಮ ಎಳ್ನೀರು ಕೇಳ್ತಲ್ಲ, ಸದ್ಯಕ್ಕೆ ಕೀಳೋಣ ಅಂತ ಕಟ್ತಾಯಿದ್ದೀನಿ ಅಷ್ಟೇ. ಕಟ್ಟಾಯಿತು. ಬರ್ರಿ ನೋಡೋಣ ಇದರಲ್ಲಿ ಎಷ್ಟವೆ. ಇದರಲ್ಲಿ ಎಳ್ನೀರು ಹಂಗವಪ್ಪ.
ಈಗ ಹೋಗಿ ಸಿಗಾಕೊಂಡಿದ್ ಕಳ್ಳೆ ಹೊಡೆದು ಹೋಯ್ತು.
ಹೊಡೆದೋಯ್ತು. ಖತಮ್. ನಾನು ನಾಲ್ಕು ಬೇಕು. ನಾಲ್ಕೆಲ್ಲ ಹುಡ್ಕದೀಗ. ಈ ಮರದಲ್ಲಿ ಒಂದೇ ಒಂದಿರಂಗದೆ. ಇದರಲ್ಲಿ ಒಂದೆರಡು ಸಣ್ಣ ಇವು. ನೋಡೋಣ ಬಾ, ಫಸ್ಟ್ ಆ ಕಡೆಗೆಲ್ಲ ಹೋಗಿ ನೋಡಿ. ಇಲ್ಲ ಕಳ್ಳಪ್ಪ ಇದ್ರಾಗವಿ. ಇದ್ರಾಗ ನಾಲ್ಕು ಇರಂಗವಪ್ಪ. ಇದೇನ್ ಎಳ್ನೀರ ಏನು ಅನ್ನೋದು ಗೊತ್ತಿಲ್ಲ. ಎಳ್ನೀರೇ. ಕೆಳಕ್ ಬೀಳಲ್ಲ ಅಪ್ಪಣೆ. ನಾಲ್ಕಾದ್ವು, ಇನ್ನೆರಡು ಕಿತ್ರೆ ಯಾವ್ದೋ ಸಣ್ಣದ್ ಬಿತ್ಕೊಳ್ಳಿ ಅಪ್ಪಣೆ. ಕಣ್ಣಿಗೆ ಹೊಡಿತಾ. ಏಳಾಗವೆ, ಸಾಕು. ಇದೊಂದು ಇಟ್ಕಂತೀನಿ, ಇರ್ಲಪ್ಪಣಿ. ಅಗಳಪ್ಪಣಿ ಬಿತ್ತು. ಚಂದ ಎಳ್ನೀರ್ನ ಕುಡ್ದ್ಬಿಟ್ಟು ಹೆಂಗಿರ್ತಾವ ಗೊತ್ತಾ ಇವು?
ಕುಡ್ಲು ಎಲ್ಲೈತಿ ಕೊಚ್ಚಕ್ಕೆ ಎಳ್ನೀರ್ನ? ಇಲ್ಲೈತೆ. ರೋಟ್ ಕುಡ್ಲು ಇದು. ಇದೈತಿ ಏನೋ ಈಗ ತೊಳಸ್ಕೊಂಬಂದವ್ರೆ. ಹುಷಾರಾಗಿ ಕೊಚ್ಬೇಕು ಕಣಪ್ಪ, ಕೈ ಹುಷಾರಾಗಿ.
ಹೇಳಿ, ನಮ್ಮ ಅವ್ವಂಗ್ ಕೊಚ್ಕೊಡ್ತೀನಿ. ಏ ಕೋಳ್ಗುಳ, ಯಾವಾಗ್ರಲ್ಲ ನೀವು ದೊಡ್ಡರಾಗೋದು? ನಾನು ಯಾವಾಗ್ರಲ್ಲ ತಿನ್ನೋದು ನಿಮ್ಮನ್ನು? ಯವ್ವೋ ಯವ್ವೋ, ಎಳ್ನೀರ ತಂದಿದ್ದೀನಿ, ಕುಡಿ ಕುಡಿ.
ಅದು ತಂದಿದ್ಯಾ? ತಂದಿಲ್ಲ.
ಏನ್ನ ಈಗೇ ನೀವು ನೋಡಿಲ್ಲಿ.
ಕೊಡು.
ಕೊಚ್ಚಿದೆ ಮಗ್ ಕೊಡ್ತೀನಿ ನೀರೀಗ. ನಿಮ್ಮ ಯಜಮಾನಪ್ಪಂಗೆ ಫಸ್ಟ್ ಕೊಡ್ಬೇಕಲ್ವಾ? ಇದು ಬಿದ್ದು ಅರ್ಧೈತಿ ಒಂದು. ಇದು ಯಾವ್ದಪ್ಪ ಇದು? ಇದು ಇದು ಹೊಡೆದೋಯ್ತೆ. ನೀರೇನು ಇಲ್ಲ. ನೀರು ಹೋಗುತ್ತಾ? ಲೈಟಾಗ ಐತಿ. ಓ, ಹೋಗುತ್ತೆ. ಓ, ಹಿಂಗೆ ಹೊಡ್ಸ್ಕೊಡ್ತೀನಿ ನೀರು. ಏನ್ ನಡಪ್ಪಣಿ? ಅವರೆಕಾಯಿನಪ್ಪಣಿ? ಇನ್ನೊಂದ್ ತಿಂಗ್ಳಿರಪ್ಪಣಿ, ಉಪ್ಪಿಟ್ನುವ ಇಸ್ಕಿದ್ ಬಳೆ ಸಾರುವ ಅವರೆಕಾಳು ಬಾತು ಮಾಡುವಂತೆ.
ಅಲ್ಲ, ಎಷ್ಟು ಬಿಡ್ಸಿ ಬಿಡ್ಸು ಏನ?
ಕಳ್ಳಪ್ಪಣಿ, ಹಿಂಗ್ ಹಿಂಗ್ ಕುಡಿಲ್ಲ ಅಪ್ಪಣಿ. ಹಂಗ ಕಣಪ್ಪಣಿ. ಸೊ ಓದ್ ಓದ್ ಓದ್ವು, ಹಿಂಗ್ ಕುಡಿಯಲ್ಲ ಅಪ್ಪಣಿ. ಓ, ಹಂಗೆ. ಹೇಗಿದ್ರೆ ನಿಮ್ಮ ಯಜಮಾನ್ರು ಫಸ್ಟ್ ಅವ್ವಂಗ್ ತಗೊಂಡೋಗವನೆ ಅಂತ ಬೈಕೊಂಡಿರ್ತಾರೆ ಮನ್ಸಾಗಿ.
ನಂಗೆ ಇದೊಂದು ಸಾಕಂತ.
ಏ, ಕುಡಿಲ್ಲ ಅಪ್ಪಣಿ.
ಬೇಡ ಬೇಡ ಬೇಡ.
ಅದೇ ಅಲ್ಲ ಅಪ್ಪಣಿ, ಅದು ಎರಡು ಎಳ್ನೀರು ಕುಡಿಯಕ್ಕಾಗಲ್ಲ ಅಪ್ಪಣಿ ನಿನ್ ಕೈಲಿ.
ಯಪ್ಪಾ, ಇನ್ನು ಮುಕ್ಕಾಲು ಹಾಕೊಂಡು.
ಸುಸ್ತು ಅಂದ್ ನಂಗಾರಿ.
ಬಾಂಗ್ಲಿಲ್ಲ.
ಏ, ಇರ್ದ ಇಲ್ದಲೇ ಏನು?
ನಿಮ್ಮಂತ ಸಾಕು.
ಸಾಕು.
ಇನ್ನು
ಯಾವ್ದ?
ಇದ.
ವಡ ಕೊಟ್ಟೆ, ವಡ ಕೊಟ್ಟೆ. ಅದು ಇದೊಂದು ಕುಡ್ದಿದ್ರೆ ಆತ್ಕಳ್ಳ ಪಣಿ. ಹಾ?
ಒಂದೊಂದು ಡೇಟ್ ಹಾಕಿರ್ತೀನಿ.
ಏನು ಸಿಗಲ್ಲ ಇದ್ರಾಗ ನಿಂಗೆ. ಐತೆ ಈಗ.
ಏನಾಯ್ತು ಅಲ್ಲಿ? ಹೋಗು, ಬೇಡ.
ಬ್ಯಾಡ್ದಿರೇ.
ಅದು ಏನಾಯ್ತು ಅದ್ರೊಳಗೆ? ಅದಲ್ಲ, ಹೋಗ್ ಬಂದೈತೆ ಅಂತ. ಆ ಥರ ಬಂದೆ ಯಾಕೆ? ಬಂದು ನಂಗೆ ಇಷ್ಟ ಬಂದು ಅಂತ.
ಬಿಡ್ಲಿ ನಾವು ಇಲ್ಲ ಐತೆ. ಒಂದಷ್ಟೇ ನಮ್ಮ ಕುಡ್ದಿದ್ದು. ಕಂಡಕ್ಟರ್ ಎಷ್ಟು ಕುಡಿತಾರೆ ನೋಡೋಣ ಬರ್ರಿ. ಎಳ್ನೀರ್, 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 ಎಳ್ನೀರ್. ಹ್ಮ್.
ಹ್ಮ್ ಹ್ಮ್ ಹ್ಮ್.
ನೋವು ಕೊಟ್ಟೆನ? ಎಷ್ಟ?
ಒಂದೇ.
ಅಷ್ಟೇ?
ಕುಡಿದಿದ್ದೆ ಅಷ್ಟದು.
ಒಂದು ತೆಗಿ.
ಚಲ್ದೆ. ಬಾ ಬಾ ಬಾ.
ಹಾಕು.
ಇದು ಬಂಬ್ಲಿಗೆ.
ಯಾಕೆ? ನೀನ್ ಕೊಡ್ತಾ?
ಬಂಬ್ಲುಗೆ ಚಮಚ.
ಫೈಟ್ನಾಗ.
ಇದು ಭಯ ಈ ಕೂಡ್ಲಲ್ಲಿ.
ಕೈಯಲ್ಲಿ ಗಲೀಜಾಗಿದೆ. ಹ್ಮ್ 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 ಅಂತ.
ಬ್ಲೂಟೂತ್ ಮೋಡ್ ಅಂದಿದ್ದು ಇದ್ರಲ್ಲಿ ಹೋಗಿದ್ದು ಕಾರಲ್ಲಿ.
ಹ್ಮ್, ಅದು ಕರೆಕ್ಟ್.
ಕುಡಿಕೆ ಇನ್ನೊಂದು.
ಯಾವ್ದು?
ಇದು ಚೆನ್ನಾಯ್ತಿದು.
ಬೇರೆ ಮಾಡ್ಕೊ.
ಹ್ಮ್.
ಇದು ರೆಕ್ಕೆ ಏನೋ ಮಾಡೈತೆ, ಎಲ್ಲ ತೊಳೆದು ರೆಕ್ಕೆ ಎಲ್ಲ ಗಾಯ ಆಗೈತೆ. ಎಲ್ಲ ಪಂಜರದಾಗ ಹಾಕಿ ಮೇವಾಗಿ.
ಇದಾವಲ್ಲ.
ಎರಡೇ.
ಎರಡು ಅಲ್ಲಿನ ಅಲ್ಲಿ ಒಂದ ಎರಡು ಇರ್ಬೇಕು. ಚೆನ್ನಾಗೈತಿ ಇದ್ರಲ್ಲಿ.
ಹಾಕ್ಬೇಡ.
ಏನ ಹಾಕಲ್ಲ.
ತಿನ್ಬೇಕು.
ತಿಂತೀನಿ, ಹಾಕಲ್ಲ. ನಿಂಗಾದ್ರೆ ಕೊಡ್ತೀನಿ, ಇದು ಎಂಡ್ಲ ಐತಿ.
ಚೆನ್ನಾಗೈತೆ. ಚೆನ್ನಾಗಿಲ್ಲ.
ಈಗ ಚೆನ್ನಾಗೈತೆ ಅಂದ್ರೆ ನಾ ಎಳ್ನೀರ್ ಅದನ್ನು.
ಅದು ಬೆಂದಿಲ್ಲ, ಸ್ವೀಟ್ ಇಲ್ಲ ಇನ್ನ. ಇದು ಚೆನ್ನಾಗಿ ಸ್ವೀಟ್ ಆಗಿ ಯಾವ್ದಾರ ಒಂದ್ ಸ್ವೀಟ್ ಆಗಿ ಇಲ್ಲಿ ಯಾವ್ದೋ ಒಂದ್ ಸಕ್ಕರೆ ಇದ್ದಂಗೆ ಐತೆ ಕಣ. ಕುಡಿಲ್ಲ, ಹಾಕೋ, ಎತ್ತಾಕ್ತಾಳ.
ಇರು.
ನಾನೊಂದು ಕುರಿ ಮರಿ ಕಟ್ಟಿ ಅಲ್ಲೊಂದು ಗಿಡ ಐತೆ ಕಟ್ಟಿ.
ನನಗೆ ಬಾ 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 ಬಾ. ಎಲ್ಲ ಬರ್ತಾವೆ. ಬಂದು ಈಗ ಕಾಯಿ ಪಾಯಿ ಎಲ್ಲ ಮಿಕ್ಕಿರೋದ್ ಪಕ್ಕಿರೋದೆಲ್ಲ ತಿಂತಾವೆ ಈಗ. ತಿಂದ್ರಲ್ಲ ಅಪ್ಪಣ್ಣಿ, ಜಾಕ್ರಲ್ಲ. ಕ್ಯಾಮ್ರಾ ನೋಡಿ ಭಯ ಬೀಳ್ತಾವೆ. ನೋಡು, ರಪ್ ರಪ್ ಅನ್ನಂಗೆಲ್ಲ ತಿಂತಾವೆ. ಇನ್ ಮಿಕ್ಕಿರೋವನ್ನೆಲ್ಲ ಮರಿಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಕರಿತೈತ್ ನೋಡಿ ಅದು. ಎಲ್ಲ ಬಂದ್ವು. ಇಷ್ಟ ಹೇಳಿ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.